ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನ ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತೆ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನ ಆ ಪ್ರತಿಯನ್ನ ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಬಹಳ ಇಡೀ ರಾಜ್ಯ ಮಟ್ಟದಲ್ಲಿ ಬಹಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಅದನ್ನ ಕಟ್ಟುವಂತ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದ್ರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡ್ಬೇಕು. ಏನು ಅಂತ ಹೇಳಿದ್ರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ, ಸ್ಪಷ್ಟಪಡಿಸ್ಬೇಕು. ಅವರು ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನೋ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗ್ಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕ್ಬೇಕು. ಸುಮ್ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದ್ರೆ ಅವ್ರ ಮೇಲೆ ಅವರು ಆಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸ್ಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸ್ ಅನ್ನ ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂತದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂತಹ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನ ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವ್ರು ಕೊಡ್ಬೇಕು. ಇದು ಬಹಳ ಸ್ಪಷ್ಟವಾದಂತ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂತ ಹೋರಾಟ. Thank you.